ಇದರಲ್ಲಿ ಇವರು ಇವ್ರದ್ದು Middle Class, ಹೀರೋದು Middle Class, ಬಟ್ ಹೀರೋಯಿನ್ ಸ್ವಲ್ಪ ಆ, ಚೆನ್ನಾಗೇ ಇರ್ತಾರೆ, ಅಂದ್ರೆ ಮನೆ ಕಡೆ ತುಂಬಾ ಚೆನ್ನಾಗೇ ಇರ್ತಾರೆ. ನನ್ನ ಪಾತ್ರ ಡಿ ಗ್ಲಾಮ್ ಪಾತ್ರ. ಇಲ್ಲಿ ನೀವು ಹೆಂಗೀಗ ನೋಡ್ತಾ ಇದ್ದೀರಾ ನನ್ನನ್ನ, ಮೋಕ್ಷಿತ ಹೇಗೆ ಈಗ ರೆಡಿಯಾಗಿ ಕೂತಿದ್ದಾರೆ, ಹಿಂಗಂತೂ ಇಲ್ಲ ಸಿನಿಮಾದಲ್ಲಿ. ಮೋಕ್ಷಿತ ಡಿ ಗ್ಲಾಮ್ ಲುಕ್ಕಲ್ಲಿ ಕಾಣಿಸ್ಕೊಂತಾರೆ, ಅಂದ್ರೆ ಕಾಣಿಸ್ಕೊಂತೀನಿ ನಾನು. ತುಂಬಾನೇ ಕಪ್ಪು ಕಪ್ಪು ಹುಡುಗಿ, ಕಪ್ಪು ಹುಡುಗಿಗೆ ಕಪ್ಪು ಹುಡುಗಿಗೆ ಹೀರೋ ಅಂದ್ರೆ ತುಂಬಾನೇ ಪ್ರೀತಿ. ಹೀರೋ ನನ್ನನ್ನು ಹೇಗೆ ಮದ್ವೆ ಆಗ್ತಾರೆ, ಮದ್ವೆ ಆದ್ಮೇಲೆ ಏನೆಲ್ಲ ನಡೆಯುತ್ತೆ, ಅದು Middle Class Ramayana. ಸೊ ಹಿಂಗೆ ಇಷ್ಟು ಚೆನ್ನಾಗಿ ಈ ಸಿನಿಮಾದಲ್ಲಿ ಮೋಕ್ಷಿತ ಕಾಣಿಸ್ಕೊಳ್ಳಲ್ಲ. ಸೊ ಹಂಗ್ ಕಾಣಿಸ್ಕೊಳ್ಳೋ ಹುಡುಗಿನ ಹೀರೋ ಹೆಂಗ್ ಇಷ್ಟಪಟ್ಟು ಮದ್ವೆ ಆಗ್ತಾರೆ, ಏನು ಎತ್ತ, ಸೊ ಅದೆಲ್ಲದರ ಇದು ಗೊತ್ತಾಗ್ಬೇಕು ಅಂತಂದ್ರೆ, ತಿರುಳು ಗೊತ್ತಾಗ್ಬೇಕು ಅಂತಂದ್ರೆ ಸಿನಿಮಾ ನೋಡ್ಬೇಕಾಗುತ್ತೆ. ಸೊ ಇಷ್ಟೇ ನಮ್ಮ ಸಿನಿಮಾ ಬಗ್ಗೆ ನಾನು ಹೇಳಕ್ಕಾಗೋದು. ನಮ್ಮ ಡೈರೆಕ್ಟರ್ ಮಾತಾಡ್ತಾರೆ ಮುಂದೆ ಏನೇ ಇದ್ರು.
ನನ್ನ ಹೆಸರು ವೇಣುಗೌಡ. ಈ Middle Class ಸಿನಿಮಾ, ಈ ಸಿನಿಮಾಗೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಪ್ರೊಡ್ಯೂಸರ್ ಜಯರಾಮ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಾಗ the captain Dhanush ಅವರು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಅದು ಹೊಸತನ ಅಲ್ಲದೆ ವಿಭಿನ್ನ ರೀತಿಯಲ್ಲಿ ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಅದಂತೂ ಒಂದು ಕಾನ್ಫಿಡೆಂಟ್ ಲೆವೆಲ್ ತುಂಬ ಜಾಸ್ತಿನೇ ಇದೆ. ಏನೋ ಒಂದು ತುಂಬ ಚೆನ್ನಾಗಿ ಹೋಗುತ್ತೆ ಸಿನಿಮಾ ಅಂತ. ಆ, ಇದೇ ರೀತಿ ಮೀಡಿಯಾ, ಮೇನು ಮೀಡಿಯಾದವರು ನಮಗೆ ತುಂಬ ಸಪೋರ್ಟ್ ಮಾಡೋದು ಇದೇ ರೀತಿ ನಮಗೂ ಖುಷಿ ಆಗುತ್ತೆ. ಹೊಸಬರು ಹೊಸತನದೊಂದಿಗೆ ನಿಮ್ಮ ಮುಂದೆ ನಾವು ಬರ್ತೀವಿ.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ನೀವೇ.
ಬರಬೇಕು ಅಂತ ಡೈರೆಕ್ಟಾಗೆ ಬಂದಿಲ್ಲ ನಾನು. ಆ್ಯಕ್ಚುಲಿ ಯಾವ ಥರ ಅಂದರೆ, ಈ ಟೀಮ್ ಬಂದು ಫೈವ್ ಇಯರ್ಸಿಂದ ನಾವು ತುಂಬ ಫಾರ್ಮ್ ಮಾಡಿ ಸುಮ್ಮನೆ ಒಂದೇ ಸತಿ ನಾವು ಒಂದೇ ಡೈರೆಕ್ಟಾಗಿ ಹೆಜ್ಜೆ ಇಟ್ಟಿಲ್ಲ. ಇದಕ್ಕೆ ತುಂಬ ಒಂದೊಂದು ಹೆಜ್ಜೆಗೂ ನಾವು ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು, ಈ ಟ್ರೆಂಡ್ ಹೆಂಗಿದೆ ಅದು ನೋಡಿಕೊಂಡು ನಾವು ಮಾಡಿರೋದು ಸಿನಿಮಾ ಇದು. ಈ ಟೀಮ್ ಬಂದು ಐದು ವರ್ಷ ಹಿಂದೆನೇ ನಾವು ಕಟ್ಕೊಂಡಿರೋ ಟೀಮು. ಬಟ್ ನೋಡ್ಕೊಂಡು ಚೆನ್ನಾಗಿ ಒಂದು ಆನೆನ ಹೊಡಿಬೇಕು ಅನ್ನೋ ರೀತಿಯಲ್ಲಿ ನಾವು ಸಿನಿಮಾ ಮಾಡಿರೋದು. Thank you.
ನಿಮ್ಮ ಪಾತ್ರ.
ನನ್ನ ಪಾತ್ರ ಜಾಸ್ತಿ ಹೇಳ್ಬಾರ್ದು ಅಂತ ಡೈರೆಕ್ಟರ್ ಹೇಳಿದ್ದಾರೆ, ಬಟ್ ಮಾತಾಡೋಕ್ಕೆ ಏನಿಲ್ಲ ಅಂತ ನಾನು ಹೇಳ್ತೀನಿ.
ಡೈರೆಕ್ಟರ್ ಸರ್ ಮಧ್ಯ.
ಆ, ಇದು ನನ್ನ ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ರೆಬೆಲ್ ಹುಡುಗರು ಅಂತ ಒಂದು ಸಬ್ಜೆಕ್ಟ್ ಮಾಡಿದ್ವಿ. ಅದು ಟೆಲಿಫಿಲ್ಮ್, ಅಂದರೆ ಒಂದೂವರೆ ಅವರ್ ಆ ಥರ ಲೆಂತ್ ಬರುತ್ತೆ. ಆ, ಅದೀಗ ಅದನ್ನು ಥಿಯೇಟ್ರಲ್ಲಿ ರಿಲೀಸ್ ಮಾಡೋಕ್ಕಾಗಲ್ಲ. ಆಮ್, ಅದು ಓ ಟಿ ಟಿ, ಅಂದರೆ ನಮ್ಮ ಫ್ಲಿಕ್ಸು ಈ ಥರ ಓ ಟಿ ಟಿಗೆಲ್ಲ ಅದರಲ್ಲಿ ಇದು ಇದೆ ಸಬ್ಜೆಕ್ಟು. ಬಟ್ ಇದು Middle Class Ramayana ಸಿನಿಮಾ ಬಂದು ಆ್ಯಕ್ಚುಲಾಗಿ ನಾವು ಪ್ಲ್ಯಾನ್ ಮಾಡಿದ್ದು ಎರಡು ಎರಡು ಲ್ಯಾಂಗ್ವೇಜ್, ಇವಾಗ ಮಾಡ್ತಿರೋದು ಎರಡು ಲ್ಯಾಂಗ್ವೇಜ್. ಬಟ್ ಈಗ ಫಸ್ಟು ರಿಲೀಸ್ ಮಾಡೋಣ ಅಂದ್ಕೊಂಡಿರೋದು ಕನ್ನಡ, ಆಮೇಲೆ ತೆಲುಗು, ಕನ್ನಡ ಪ್ಲಸ್ ತೆಲುಗು ಸಬ್ಜೆಕ್ಟ್ ಇದು. ಇದು ನಡೆಯುವಂಥ ಕತೆ ಬಂದು ಚಿಕ್ಕಬಳ್ಳಾಪುರ ನಂದಿ ಅಂತ ಒಂದು ವಿಲೇಜ್ ಬರುತ್ತೆ. ಇದು ನಂದಿ ಹಿಲ್ಸಲ್ಲಿ, ನಂದಿ ಹಿಲ್ಸ್ ಅಂದರೆ ನಂದಿ, ನಂದಿ ಪಕ್ಕದಲ್ಲಿ ನಂದಿ ಅಂತ ಬರುತ್ತೆ. ಅಲ್ಲಿ ಆ ರೀಜನಲ್ ಸಬ್ಜೆಕ್ಟು. ಅಲ್ಲಿ ಆ್ಯಕ್ಚುಲಿ ಸ್ವಲ್ಪ ಈ ಬಾರ್ಡರ್ ತೆಲುಗು ಜಾಸ್ತಿ, ಈ ಸ್ಲ್ಯಾಂಗ್ ಬರುತ್ತೆ. ಆ ಸ್ಲ್ಯಾಂಗಲ್ಲಿ ತೆಲುಗುನಲ್ಲಿ ತೆಲುಗು ಸ್ಲ್ಯಾಂಗ್ ಬರುತ್ತೆ, ಕನ್ನಡದಲ್ಲಿ ಕನ್ನಡ ಕನ್ನಡ ಸ್ಲ್ಯಾಂಗ್ ಥರ ಪ್ಲ್ಯಾನ್ ಮಾಡಿದ್ದು. ತೆಲುಗುನಲ್ಲೂ ತುಂಬ ಚೆನ್ನಾಗಿ ಬಂದಿದೆ. ಮೇಯ್ನ್ ಆ್ಯಕ್ಟಿಂಗ್ ವೈಸ್ ಆಗಿರ್ಬೋದು, ತುಂಬ ತುಂಬ ವಿಭಿನ್ನವಾಗಿ ಬಂದಿದೆ ಸಿನಿಮಾ. ಮತ್ತು ಕತೆ ರೆಗ್ಯುಲರ್ ಕನ್ನಡ ಇಂಡಸ್ಟ್ರಿಯಲ್ಲಿ ಮಾಡ್ತಿರೋ ಪ್ಯಾಟರ್ನ್ ಅಂತೂ ಇಲ್ಲ, ಅದಂತೂ ಹೇಳಬಲ್ಲೆ. ಒಂದು ಕಮರ್ಷಿಯಲ್ ಸಾಂಗು, ಒಂದು ಕಮರ್ಷಿಯಲ್ ಫೈಟು ನನ್ನ ಸಿನಿಮಾನಲ್ಲಿಲ್ಲ. ನಾವು ಮಾಡೋಕ್ಕೆ ಹೋಗಿರೋದು ಒಂದು ಪ್ಯೂರ್ Middle Class ಸಬ್ಜೆಕ್ಟು, ಒಂದು ನೀಟ್ ಸಿನಿಮಾ. ಯಾವ ಥರ Middle Class ಅವ್ರು ಇರ್ತಾರೆ ಅದೇ ಥರನೇ. ಅದು ಏನೋ ಸ್ವಲ್ಪ ಅವ್ರನ್ನ ಪಾಲಿಷ್ ಮಾಡಿ ತೋರಿಸೋದಾಗಲಿ ಈ ಥರ ಎಲ್ಲ ನಾವು ಮಾಡೋಕ್ಕೆ ಹೋಗಿಲ್ಲ. ಅದು ಬಿಟ್ಟರೆ ಕ್ಯಾರೆಕ್ಟರೈಸೇಷನ್ಸು ತುಂಬ ಜನ ಇದ್ದಾರೆ ಸರ್, ಆರ್ಟಿಸ್ಟ್ ತುಂಬ ಜನ ಇದ್ದಾರೆ. ಎಸ್ ನಾರಾಯಣ್ ಸರ್ ಇದ್ದಾರೆ, ಮೇಡಮ್ ಅಂದರೆ ಮೋಕ್ಷಿತ ಅವರ father role S Narayan sir, Veena Sundar sir madam, Sundar sir, ಮತ್ತು ಶೋಭರಾಜ್ ಸರ್. ಕಾಮಿಡಿ ತುಂಬ ಜನ ಇದ್ದಾರೆ, ಜಗಪ್ಪ, ಕಾರ್ತಿ, ತುಂಬ ಎಲ್ಲ ಒಳ್ಳೆ ಆರ್ಟಿಸ್ಟ್ನ ಹಾಕ್ಕೊಂಡೇ ಮಾಡಿದ್ದೀವಿ. ಬಟ್ ಎಲ್ಲೂ ಯಾರಿಗೂ ಬಿಲ್ಡಪ್ ಅಂತ ಬರಲ್ಲ, ಎಲ್ಲೂ ಕಮರ್ಷಿಯಲ್ ಸಾಂಗ್ ಅಂತ ಬರಲ್ಲ. ಇದೊಂದು ಬೇರೆ ಫಾರ್ಮೆಟಲ್ಲೇ ಶೂಟ್ ಆಗಿರೋಂಥ ಸಿನಿಮಾ ಸರ್. ರೆಗ್ಯುಲರ್ ಕನ್ನಡ ಇಂಡಸ್ಟ್ರಿಯಲ್ಲಿ ಬರೋ ಫಾರ್ಮೆಟಲ್ಲಿ ಇಲ್ಲ ಸಿನಿಮಾ, ಅದಂತೂ ನಾನು ಹೇಳಬಲ್ಲೆ. ಕತೆ ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ. ಒಂದು ನಮ್ಮ ಕತೆ ಬಂದು ಒಂದು ಎರಡು ಅವರ್ ಇದೆ ಅಂತಂದರೆ ಅದರಲ್ಲಿ ಒಂದು ಒಂದೂವರೆ ಗಂಟೆ ಫುಲ್ ನಗಿಸುತ್ತೆ ಸಿನಿಮಾ. ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ ಕೊಡುತ್ತೆ. ಮತ್ತು ಪಕ್ಕ ಫ್ಯಾಮಿಲಿ ಆಡಿಯನ್ಸ್ ಸಿನಿಮಾ ನಮ್ಮದು. ಒಂದು ವಲ್ಗಾರಿಟಿ ಮಾತು ಆಗಲಿ, ಇನ್ನೊಂದಾಗಲಿ, ಸುಮ್ಮ ಸುಮ್ಮನೆ ಕಾಮಿಡಿ ಮಾಡೋದಾಗಲಿ ಆ ಥರ ಇಲ್ಲ. Full full and out and out ಏನೋ ಎಂಟರ್ಟೈನ್ಮೆಂಟ್, ಕಮರ್ಷಿಯಲ್ ಅಲ್ಲ, ಎಂಟರ್ಟೈನ್ಮೆಂಟ್ ಇದೆ. ಸಾಂಗ್ಸ್ ಸಾಂಗ್ಸ್ ಹೇಳಬೇಕು. ಸಾಂಗ್ಸ್ ಆಲ್ರೆಡಿ ಒಂದು ಸಾಂಗ್ ನಮ್ಮದು ರಿಲೀಸ್ ಆಗಿದೆ, ರಾಧಾ ರಾಧಾ ಅಂತ. ಸಾಂಗ್ಸು ರಮೇಶ್ ಸರ್ ಎಲ್ಲಿದ್ದಾರೆ? ರಮೇಶ್ ಸರ್ ಎಲ್ಲಿದ್ದಾರೆ? ಓಕೆ, ಸಾಂಗ್ಸು ಆ್ಯಕ್ಚುಲಿ ನಾವು ಆಡಿಯೋ ಚಾನಲ್ಗೆ ಪಿಚ್ ಮಾಡಿದ್ವಿ. ಯಾವ ಆಡಿಯೋದವರು ನಮ್ಮ ಸಾಂಗ್ಸ್ನ ತಗೊಳ್ಳಿಲ್ಲ. ಎಲ್ಲರೂ ನಾವು ಲಕ್ಷಗಳಲ್ಲಿ ಖರ್ಚು ಮಾಡಿದ್ರೆ ಎಲ್ಲರೂ ಸಾವಿರಗಳಲ್ಲಿ ಕೇಳೋಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಯಾವ ಆಡಿಯೋ ಚಾನಲ್ಗೂ ನಾವು ಕೊಡೋಕ್ಕೆ ಇಷ್ಟಪಡಲಿಲ್ಲ. ಒಂದು ಸಿಂಗರ್ ದುಡ್ಡು ವಾಪಸ್ ಬರುತ್ತೆ ಅಂತ ನಮ್ಗೆ ಅನಿಸಿಲ್ಲ, ಯಾರೂ ಕೇಳಿಲ್ಲ. ಸಾಂಗ್ ಕೇಳ್ತಾರೆ, ತುಂಬ ಚೆನ್ನಾಗಿದೆ ಅಂತಾರೆ, ಬಟ್ ಕಮರ್ಷಿಯಲ್ಸ್ಗೆ ಬರೋಷ್ಟೊತ್ತಿಗೆ ನಾವು ದುಡ್ಡು ಕೊಡೋಕ್ಕಾಗಲ್ಲ, ಫ್ರೀಯಾಗಿ ಹಾಕೋತೀರ, ಇವೆಲ್ಲ ಬರುತ್ತೆ. ಅದಕ್ಕೆ ಏನು ಮಾಡಿದ್ವಿ, ನಮ್ಮದೇ ಚಾನಲ್ ವಾವ್ ಸ್ಟುಡಿಯೋಸ್ ಅಂತ ನಮ್ಮ ಟೀಮ್ದು, ನಾವು ಟೀಮ್ ಫಾರ್ಮ್ ಮಾಡಿಕೊಂಡು ವಾವ್ ಸ್ಟುಡಿಯೋಸ್ ಅಂತ ಅದರಲ್ಲೇ ಹಾಕಿದ್ದೀವಿ. ಒಂದು ಸಾಂಗ್ ಆಲ್ರೆಡಿ ರಿಲೀಸ್ ಆಗಿದೆ, ಒನ್ ಲ್ಯಾಕ್ ಅಬೋ ರೀಚ್ ಆಗಿದೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ವಿ. ಈಗ ಎರಡನೇ ಸಾಂಗು ಮಹಾರಾಣಿ ಸಾಂಗ್ ಅಂತ ಮೇಡಮ್ದು ತುಂಬ ಚೆನ್ನಾಗಿ ಬಂದಿದೆ. ರಾಜೇಶ್ ಸರ್ ಹಾಡಿದ್ದಾರೆ. ಮ್ಯೂಸಿಕ್ ಬಂದು ಅಲೆಕ್ಸ್ ಸರ್ ಅಂತ. ನಾನು ಮೇಯ್ನ್ ಮಾತಾಡಬೇಕಾಗಿರೋದು ಈ ಸಿನಿಮಾನಲ್ಲಿ ಒಂದು ಮೂರ್ನಾಲ್ಕು ವಿಷಯ ಅಂತಂದರೆ ಅದರಲ್ಲಿ ಮೇಯ್ನು ಮ್ಯೂಸಿಕ್ ಆಗುತ್ತೆ.
ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಎಲ್ಲೂ ಹೊಸಬ್ರು ಅಂತ ಅನಿಸಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಹೊಸಬ್ರು ಹೊಸಬ್ರಲ್ಲ, ತುಂಬ ಸಿನಿಮಾ ಮಾಡ್ತಿದ್ದಾರೆ. ಬಟ್ ಈ ಸಿನಿಮಾಗೆ ತುಂಬ ಕಷ್ಟಪಟ್ಟು ಮ್ಯೂಸಿಕ್ ಅಂತೂ ತುಂಬ ಜಾಸ್ತಿ ಕಷ್ಟಪಟ್ಟು ಮಾಡಿದ್ದಾರೆ. ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ. ಈಗ ಮ್ಯಾಮ್ದು ನೆಕ್ಸ್ಟು ವೀಕಲ್ಲಿ ಇಲ್ಲ ಒಂದು ಟೆನ್ ಡೇಸಲ್ಲಿ ಸಾಂಗ್ ರಿಲೀಸ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ, ಕಲರ್ಫುಲ್ ಆಗಿ ಬಂದಿದೆ. ಇವತ್ತು ಆ್ಯಕ್ಚುಲಿ ಅದು ಸಾಂಗ್ದು ಫೋಟೋಶೂಟ್ ಕೂಡ ಮಾಡ್ತಿದ್ದೀವಿ, ಈ ಫ್ಲೋರಲ್ಲೇ ಮಾಡ್ತಿದ್ದೀವಿ. ಅದಕ್ಕೆ ಒಂದು ಚಿಟ್ ಚಾಟ್ ಇಟ್ಕೊಳ್ಳೋಣ ಇವತ್ತು ಅಂತ ಹಂಗೆ ಕುಂಬಳಕಾಯಿ ಮುಗಿಸಿದ್ವಿ ಇವತ್ತು. ಎಲ್ಲರ ಜೊತೆ ಕಮ್ಯುನಿಕೇಷನ್ ಮಾಡ್ದಂಗೆ ಇರುತ್ತೆ. ಮತ್ತು ಇವತ್ತಿಂದ ಪ್ರಮೋಷನ್ ಶುರು ಮಾಡ್ತಾಯಿದ್ದೀವಿ. ಆದಷ್ಟು ಒನ್ ಒನ್ ಮಂತ್ ಇಲ್ಲ ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇದೆ. ಎಷ್ಟು ದೊಡ್ಡದಾಗಿ ಬರ್ತೀವೋ ನಮ್ಗೆ ಗೊತ್ತಿಲ್ಲ. ಟಿ ಟ್ರೈಲರ್ ಕಟ್ ಆಗಿದೆ. ಟ್ರೈಲರ್ ಕಟ್ ತುಂಬ ವಿಭಿನ್ನವಾಗಿದೆ, ತುಂಬ ಚೆನ್ನಾಗಿದೆ. ಒಂದು ಸತಿ ನೀವು ನೋಡಿ, ಅಂದರೆ ನಾನು ಟ್ರೈಲರ್ ಕಟ್ ರಿಲೀಸ್ ಮಾಡಿದಾಗ ನೀವು ಒಂದು ಸತಿ ನೋಡಿ, ನಿಮಗೆ ರೀಚ್ ಮಾಡಬೇಕು ಜನಕ್ಕೆ ಅನ್ಸಿದ್ರೆ ಮಾಡಿ, ಓಕೆನಾ? ಯಾಕಂದರೆ ಚೆನ್ನಾಗಿ ಬಂದಿದೆ ಅನ್ನೋ ಒಂದು ಒಂದು ಕಾನ್ಫಿಡೆನ್ಸ್ ಇದೆ, ನೀಟಾಗಿ ಮಾಡಿದ್ದೀವಿ ಸಿನಿಮಾ ಅಂತ. ಆದರೆ ಆದರೆ ನಿಮಗೂ ಒಂದು ಪ್ರಿವ್ಯೂ ಕೊಡ್ತೀವಿ, ಎಲ್ಲ ಮೀಡಿಯಾದವ್ರಿಗೂ ಒಂದು ಪ್ರಿವ್ಯೂ ಕೊಡ್ತೀವಿ. ಮೇಯ್ನ್ ಸಪೋರ್ಟ್ ಬೇಕಾಗಿರೋದು ಆ್ಯಕ್ಚುಲಿ ನಿಮ್ಮದೇ. ಯಾಕಂದರೆ ನಾವು ಹೊಸಬ್ರು, ನಮ್ಮ ಪ್ರಕಾರ ನಾವು ಹೊಸಬ್ರಲ್ಲ, ಬಟ್ ಜನಗಳ ಪ್ರಕಾರ ನಾವು ಹೊಸಬ್ರು, ಯಾರಿಗೂ ನಾವು ಗೊತ್ತಿಲ್ಲ. ಹಂಗಾಗಿ ಸ್ವಲ್ಪ ಸಪೋರ್ಟ್ ನಿಮ್ಮ ಕಡೆಯಿಂದ ಬೇಕು. ನಿಮ್ಗೊಂದು ಪ್ರಿವ್ಯೂ ಕೊಡೋಕ್ಕೂ ರೆಡಿ ಇದ್ದೀನಿ, ಕೊಡ್ತೀನಿ, ಆದಷ್ಟು ಬೇಗ ಕೊಡ್ತೀನಿ. ಅದು ಬಿಟ್ಟರೆ ಕ್ಯಾರೆಕ್ಟರೈಸೇಷನ್ಸು, ಹೀರೋ ಆಗಿರ್ಬೋದು, ಹೀರೋಯಿನ್ ಮ್ಯಾಮ್ ಆಗಿರ್ಬೋದು, ಅವ್ರ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಸ್ಟಾರ್ಟಿಂಗಿಂದ ತುಂಬ ನಗಿಸ್ತಾರೆ, ಬಟ್ ಕ್ಲೈಮ್ಯಾಕ್ಸಲ್ಲಿ ಕ್ಲೈಮ್ಯಾಕ್ಸ್ ಹತ್ರ ಹತ್ರ ಹೋದಂಗೆ ಎಮೋಷನ್ಸ್ ತುಂಬ, ಸೆಕೆಂಡ್ ಹಾಫಲ್ಲಿ ಫುಲ್ ಎಮೋಷನ್ಸಲ್ಲಿ ಹೋಗೋದು ಈ ಸಿನಿಮಾ. ಕಣ್ಣಲ್ಲಂತೂ ನೀರು ಹಾಕ್ಸುತ್ತೆ ಸಿನಿಮಾ. ಮತ್ತು ಆಚೆ ಬಂದು ಯಾವುದೇ ಆಡಿಯನ್ ಆಗಲಿ ಸಿನಿಮಾ ಚೆನ್ನಾಗಿಲ್ಲ ಅನ್ನೋ ಥರ ಅಂತೂ ನಾವು ಮಾಡಿಲ್ಲ. ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗದೆ ಇರೋ ರೀತಿ ಬರ್ತೀವಿ ಆಚೆ ಅನ್ನೋ ಥರ ಮಾಡಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದೀವಿ. ನೋಡೋಣ, ಸಿನಿಮಾ ಆಚೆ ಬಂದಮೇಲೆ ಯಾವ ಥರ ಜನ ರಿಯಾಕ್ಟ್ ಮಾಡ್ತಾರೋ ಅದು ನೋಡೋಣ.
ಏನೋ ವರ್ಕ್ಶಾಪ್ ಮಾಡಿದ್ರಾ sir before shooting?
sir
Workshop ಏನೋ ಮಾಡಿದ್ರಾ?
ಹಾಂ ಮಾಡಿದ್ವಿ ಸರ್, ವರ್ಕ್ಶಾಪ್ ಎಲ್ಲ ಮಾಡಿದ್ವಿ. ಯಾಕಂದರೆ ಮ್ಯಾಮ್ದು ಬೇರೆ ಥರ ಲುಕ್ ಇತ್ತು, ಡಿ ಗ್ಲ್ಯಾಮ್ ಪಾತ್ರ. ಆ್ಯಕ್ಚುಲಿ ಅವ್ರು ಒಪ್ಕೊಂಡಿದ್ದೆ ಪಾಪ, ಕತೆ ಕೇಳಿ ಆ್ಯಕ್ಚುಲಿ ಅವ್ರು ಪಾಪ ಒಪ್ಕೊಂಡ್ರು. ತುಂಬ ಚೆನ್ನಾಗಿ ಬಂದಿದೆ ಅವ್ರ ಪಾತ್ರ. ಸ್ವಲ್ಪ ಎಮೋಷನ್, ಅವ್ರದ್ದು ಆಲ್ರೆಡಿ ಎಮೋಷನ್ ತುಂಬ ಜಾಸ್ತಿ ಇದೆ, ಆಲ್ರೆಡಿ ಸೀರಿಯಲಲ್ಲೆಲ್ಲ ನೋಡಿದ್ದೀವಿ ನಾವು. ಬಟ್ ಈ ಸಿನಿಮಾ ಇನ್ನೂ ಎಮೋಷನಲ್ ಕ್ಯಾರೆಕ್ಟ್ರು. ಆ್ಯಟಿಟ್ಯೂಡಲ್ಲಿದ್ದರೆ ಚೆನ್ನಾಗಿ ಕಾಣಿಸ್ತಾರೆ, ಬಟ್ ಈ ಸಿನಿಮಾನಲ್ಲಿ ನಾವು ಆ್ಯಟಿಟ್ಯೂಡಲ್ಲಿ ಮಾಡಿಸಿಲ್ಲ, ಎಲ್ಲೂ ಮಾಡಿಸಿಲ್ಲ, ತುಂಬ ಎಮೋಷನಲ್ ಮಾಡಿಸಿದ್ದೀವಿ. ಅವರು ಅಂತಿದ್ರು ನಾನು ಆಚೆ ಇರೋದೇ ಬೇರೆ, ಈ ಥರನೇ ಬೇರೆ ಅಂತ. ಆ್ಯಕ್ಚುಲಿ ತುಂಬ ಎಮೋಷ್ನಲ್ ಕನೆಕ್ಟ್ ಆಗುತ್ತೆ ಪಾತ್ರ ಅವ್ರದ್ದು. ಹೀರೋ ಪಾತ್ರ ಕೃಷ್ಣ ಅಂತ ಪಾತ್ರ, ಅದು ನಿಮ್ಮನ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ತುಂಬ ಚೆನ್ನಾಗಿ ಕರ್ಕೊಂಡು ಹೋಗುತ್ತೆ. ಆ ಕ್ಯಾರೆಕ್ಟರ್ ಚೆನ್ನಾಗಿದೆ, ಹೀರೋ ಅನ್ನೋದಕ್ಕಿಂತ ಆ ಕ್ಯಾರೆಕ್ಟರೈಸೇಷನು, ಇಲ್ಲಿ ಹೀರೋ ಇನ್ನೊಂದು ಮತ್ತು ಕ್ಯಾರೆಕ್ಟರೈಸೇಷನ್ ತುಂಬ ಚೆನ್ನಾಗಿ ಬಂದಿದೆ ಪಾತ್ರ, ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಮತ್ತು ಪ್ರೊಡ್ಯೂಸರ್ ಸರು, ನಾನು ಸ್ಟಾರ್ಟಿಂಗ್ ಕೊಟ್ಟಿದ್ದೆ ಅವ್ರಿಗೊಂದು ಬಜೆಟು, ಈಗ ಕರ್ಕೊಂಬಂದು ನಿಲ್ಸಿರೋದು ಪಾಪ ಒಂದು ಬಜೆಟು ತಡ್ಕೊಂಡಿದ್ದಾರೆ. ಅವ್ರು ಬಂದು ನೋಡಿದಾಗೆಲ್ಲ, ಔಟ್ಪುಟ್ ನೋಡಿದಾಗೆಲ್ಲ ಇಲ್ಲ ಇದು ಇನ್ನೂ ಚೆನ್ನಾಗಿ ಆಗಬೇಕು ಅಂತಲೇ ಅದು ಒಂದು ಚೂರು ಕಡಿಮೆ ಮಾಡಿದೆ ಸಿನಿಮಾಗೆ, ಏನು ಬೇಕೋ ಅದನ್ನೆಲ್ಲ ಮಾಡಿದ್ದಾರೆ. ಅದು ಬಿಟ್ಟು ನಮ್ಮ ಟೀಮು, ನನ್ನ ಟೀಮ್ ಅಂದರೆ ನಮ್ಮ ಡಿ ಒ ಪಿ ವಿನೋದ್ ಅವರು. ಅವ್ರು ಆ್ಯಕ್ಚುಲಿ ವಿಲಿಯಮ್ ಸರ್ ಹತ್ರ ಕೆಲಸ ಮಾಡ್ತಿದ್ರು ಫಸ್ಟು. ವಿಲಿಯಮ್ ಸರ್ ಅಂದರೆ ಇವಾಗ
ಗೊತ್ತು.
ವಿಕ್ರಾಂತ್ ರೋಣ ಈ ಥರ ಸಿನಿಮಾ, ಅದು ಅವ್ರ ಕ್ಯಾಮ್ರಾಮನ್, ಅವ್ರ ಅಸಿಸ್ಟೆಂಟ್. ಇವಾಗ ಇದು ನಾನು ಅವ್ರ ಜೊತೆ ಮಾಡ್ತಿರೋ ಎರಡನೇ ಪ್ರಾಜೆಕ್ಟ್. ಫಸ್ಟ್ ಪ್ರಾಜೆಕ್ಟು ಅವರೇ ಡಿ ಒ ಪಿ. ಅವ್ರ ವರ್ಕು ನೀವು ಸಿನಿಮಾ ನೋಡ್ತೀರಾ, ಟ್ರೈಲರಲ್ಲೇ ನೋಡ್ತೀರಾ, ತುಂಬ ಚೆನ್ನಾಗಿ ಬಂದಿದೆ. ಅದು ಬಿಟ್ಟರೆ ಉದಯ್ ಅವರು, ಅವರು ನನ್ನ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಇದುವರೆಗೂ ಅವ್ರು ಆ್ಯಕ್ಚುಲಿ ಈ ಸಿನಿಮಾಗೆ ಅಸೋಸಿಯೇಟೆಡ್, ಮತ್ತು ಎಲ್ಲ ಕ್ರಿಯೇಟಿವ್ ಹೆಡ್ಡು, ಮತ್ತು ಅದು ಇದೇನು ಎಲ್ಲ ತುಂಬ ಕೆಲಸ ನಿಭಾಯಿಸ್ತಿದ್ದಾರೆ ಅವರು. ಮತ್ತು ಡೈಲಾಗ್ಸು, ಸ್ಕ್ರೀನ್ ಪ್ಲೇ ನನ್ನ ಜೊತೆ ಕೂತ್ಕೊಂಡು ಸಿನಿಮಾ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಇದು ಇದುವರೆಗೂ ಜೊತೆಯಲ್ಲಿದ್ದಾರೆ. ಟೀಮ್ ಆ್ಯಕ್ಚುಲಿ ನಾವು ಫಾರ್ಮ್ ಮಾಡಿದ್ದು ಇದೇ ಥರ ಸರ್, ಟೆಕ್ ಅಂದರೆ ಟೆಕ್ನಿಕಲಿ ಚೆನ್ನಾಗಿರೋ ವ್ಯಕ್ತಿಗಳೆಲ್ಲ ಸೇರಿ ಫಾರ್ಮ್ ಮಾಡಿರೋ ಟೀಮು. ನೋಡೋಣ ಸರ್, ಒಂದು ವಿಭಿನ್ನ ವಿಭಿನ್ನ ಪ್ರಯತ್ನ ಏನಾಗುತ್ತೋ ನೋಡೋಣ. ಬಟ್ ಒಂದು ಪ್ರಿವ್ಯೂ ಅಂತೂ ಕೊಡ್ತೀನಿ ನಿಮ್ಗೆ ಎಲ್ಲರಿಗೂ ಕೊಡ್ತೀನಿ, ಮೀಡಿಯಾದವ್ರಿಗೆ ಎಲ್ಲರಿಗೂ ಒಂದು ಪ್ರಿವ್ಯೂ ಕೊಡ್ತೀನಿ. ನನ್ನ ಒಪಿನಿಯನ್ಗಿಂತ ನಮ್ಮ ಮಗು ನಮ್ಗೆ ಚೆನ್ನಾಗಿ ಕಾಣಿಸುತ್ತೆ, ನಿಮ್ಮ ನಿಮ್ಗೆ ಹೆಂಗೆ ಕಾಣಿಸುತ್ತೆ ಅನ್ನೋದು ನನಗೂ ಇದಿದೆ. ಈ ಈ ಥರ ಮಾತಾಡ್ತಾರೆ, ಏನಂದರೆ ಅದು ಮಾತಾಡ್ತಾರೆ ಅಂತ ಅನ್ಕೋಬೇಡಿ. ಏನೋ ಒಂದು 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 ಕಾನ್ಫಿಡೆನ್ಸ್ ಸರ್ ಅಷ್ಟೇ, ಇನ್ನೇನಿಲ್ಲ. ಸಿನಿಮಾ ಮಾಡೋರ್ಗೆ ಒಂದು ಕಾನ್ಫಿಡೆನ್ಸ್ ಅಷ್ಟೇ. ನಿಮ್ಮ ಸಪೋರ್ಟ್ ಅಂತೂ ಬೇಕೇ ಬೇಕು, ನಿಮ್ಮ ಸಪೋರ್ಟ್ ಬೇಕೇ ಬೇಕು ಹಂಡ್ರೆಡ್ ಪರ್ಸೆಂಟು. ನಿಮ್ಗೊಂದು ಪ್ರಿವ್ಯೂ ಕೊಡ್ತೀನಿ ಸರ್, ರಮಿತ್ ಸರ್ ಇದ್ದಾರೆ, ಒಂದ್ಸತಿ ಕಮ್ಯುನಿಕೇಟ್ ಮಾಡ್ತೀನಿ, ಒಂದು ಪ್ರಿವ್ಯೂ ಕೊಡ್ತೀನಿ, ಆಮೇಲೆ ಮಾತಾಡೋಣ ಸರ್. ಅವತ್ತು ಮಾತಾಡೋಣ, ನಾನೇ ಮಾತಾಡ್ತಾಯಿದ್ದೀನಿ, ಅವತ್ತು ನೀವು ಮಾತಾಡಿ ಒಂದು ಸ್ವಲ್ಪ.
ಸರ್, ಇನ್ನೊಂದು
ಕತೆ ಎಲ್ಲರಿಗೂ ಹುಟ್ಟುತ್ತೆ, ಅಂದರೆ ನನ್ಗೆ ಹುಟ್ಟಿದ ಕಡೆನೇ ಇನ್ನೊಬ್ರು ಹುಟ್ಟಬಾರ್ದು ಅಂತೇನಿಲ್ಲ.
ಮ್ಯಾಮ್, ಇದು ಇದು ಈ ಸಿನಿಮಾದಲ್ಲಿ ಬಂದಿರತಕ್ಕಂಥ ಕತೆ ಏನಿದೆ, ಆಲ್ಮೋಸ್ಟ್ ನೀ ಆಲ್ಮೋಸ್ಟ್ ನಿಮ್ಮ ಜೀವನದಲ್ಲಿ ನಿಮ್ಮ ಜೀವನದಲ್ಲಿ ನಿಮ್ಮ ಸುತ್ತಮುತ್ತ ನೀವು ಒಂದು ಇಬ್ಬರು ಮೂವರು ಕ್ಯಾರೆಕ್ಟರ್ ಆದರೂ ನೀವು ನೋಡಿರ್ತೀರ. ಇದು ಇನ್ಸ್ಪೈರ್ ಆಗಿ ಒಂದು ಕತೆ ಹುಟ್ಟುತ್ತೆ ಅಷ್ಟೇ. ಸೀರಿಯಲ್ ನೋಡಿ ನಾವು ಇನ್ಸ್ಪೈರ್ ಆಗಿದ್ದೀವಿ ಅನ್ನೋದೇನಿಲ್ಲ. ನಮ್ಮ ಸುತ್ತಮುತ್ತ ಜೀವನದಲ್ಲೂ ಸಹ ಈ ಒಂದು ಕತೆಗಳು ನಡೆದಿವೆ, based on little bit true stories.
ಹ್ಞೂ ಬೇಸ್ಡ್ ಆನ್ ಟ್ರೂ ಸ್ಟೋರೀಸ್.
ಅಲ್ಲಲ್ಲಲ್ಲೂ ಸ್ವಲ್ಪ ನಿಜ ಜೀವನದ ಕತೆಗಳು ಏನು ನಡೆದಿದೆಯೋ ಸ್ವಲ್ಪ ಸ್ವಲ್ಪ ಅಂಶಗಳನ್ನ ತಗೊಂಡು ಈಗಿನ ಜನಕ್ಕೆ ಏನು ಕತೆ ಬೇಕು, ಜಸ್ಟ್ ಕತೆ ಕೊಟ್ಟರೆ ಈಗ ಸುಮಾರು ಸಿನಿಮಾಗಳು ಬರ್ತಾ ಇದೆ,
ಕತೆ ಅಂದ್ರೆ ಯಾವ ರೀತಿ ಹೇಳಿಕ್ ಹೊರಟಿದ್ದೀರಾ ಸರ್?
ಅದನ್ನೇ ಹೇಳ್ತಾ ಇದ್ದೀನಿ. ಈಗ ಸುಮಾರು ಸಿನಿಮಾಗಳು ಬರ್ತಾ ಇದೆ, ಯಾವೂನು ಜನಗಳ ಮಟ್ಟಕ್ಕೆ ರೀಚ್ ಆಗ್ತಾ ಇಲ್ಲ. ನೀವೇ ನೋಡ್ತಾ ಇದ್ದೀರಾ, ಅವ್ರು ಹೇಳ್ಕೋಬೋದು ನಮ್ಮ ಸಿನಿಮಾ ಚೆನ್ನಾಗಿದೆ, ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ. ಚೆನ್ನಾಗಿದ್ರೆ ಆಬ್ವಿಯಸ್ಲಿ ಓಡೇ ಓಡುತ್ತೆ. ನಾವು ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಜನಕ್ಕೆ ಏನು ಬೇಕು ತುಂಬ ಕ್ಯಾಲ್ಕುಲೇಟಿವ್ ಆಗಿ ನಾವು ಒಂದು ಸ್ಕ್ರಿಪ್ಟ್ನ ಬರೆದು ಇಲ್ಲಿ ನಾವು ಅದೇ ಅವರ ನಮ್ಮ ಡೈರೆಕ್ಟರ್ ಹೇಳ್ದಾಗೆ ನಮ್ಮ ಹೊಸ ತಂಡ ಅನ್ನೋದು ಜನಕ್ಕೆ ಅನಿಸ್ಬೋದು. ಸುಮಾರು ಅನುಭವನ ನಾವು ಈ ಒಂದು ಸಿನಿಮಾದಲ್ಲಿ ಹಾಕಿ, ಸುಮಾರು ಅನುಭವ ನಮ್ಮ ಅನುಭವಗಳನ್ನು ಹಾಕಿ, ಆಲ್ಮೋಸ್ಟ್ ತುಂಬ ಎಲ್ಲ ಇಲ್ಲಿ ಕೆಲಸ ಮಾಡಿರ್ತಕ್ಕಂಥ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಇಲ್ಲ ಡಿ ಒ ಪಿ ಆಗಿರ್ಬೋದು, ತುಂಬ ಅನುಭವ ಇರುವಂಥವ್ರು. ತುಂಬ ಅನುಭವನ ಸಿನಿಮಾಗೆ ಹಾಕಿ ಜನಕ್ಕೆ ಏನು ಬೇಕು, ಯಾವ ರೀತಿ ಎಂಟರ್ಟೈನ್ ಮಾಡಬೇಕು. ಒಂದು ಸಣ್ಣ ಪುಟ್ಟ ಲ್ಯಾಗ್ ಕೊಟ್ಟರು ಜನ ಮಾತಾಡ್ಕೋತಾರೆ ಈಗಿನ ಕಾಲದಲ್ಲಿ, ಏನಪ್ಪ ಇಷ್ಟೊಂದು ಲ್ಯಾಗ್ ಇದೆ, ಇಷ್ಟೊಂದು ಲ್ಯಾಗ್ ಇದೆ ಅಂತ. ಸೊ ಎಲ್ಲಾನು ಟ್ರಿಮ್ ಮಾಡಿ ಎಷ್ಟು ಬೇಕೋ ಅಷ್ಟು ನೀಟಾಗಿ ಕಂಪ್ಲೀಟ್ ಒಂದು ಪ್ರಾಡಕ್ಟ್ನ ನಾವು ಕೊಡಬೇಕು ಅಂತ ತಲೆಯಲ್ಲಿ ಇಟ್ಕೊಂಡು ಸಿನಿಮಾ ಮಾಡಬೇಕಾದ್ರೂ ಕೂಡ ನಾನು ಎಡಿಟಿಂಗ್ ಟೈಮಲ್ಲಿ ಕೂಡ ಅದನ್ನ ಏನೇನು ಅಪ್ಗ್ರೇಡ್ ಮಾಡಬೇಕು, ಎಲ್ಲೆಲ್ಲಿ ಬೇಡವಾದ ಕಳೆನ ಎಲ್ಲೆಲ್ಲಿ ಕೀಳಬೇಕು, ಕಳೆನೆಲ್ಲ ಕಿತ್ತು ಒಳ್ಳೆ ಪ್ರಾಡಕ್ಟ್ನ ನಾವು ರೆಡಿ ಮಾಡಿದ್ವಿ.
ರೀವರ್ಕ್ ತುಂಬ ಚೆನ್ನಾಗಿ ಮತ್ತೆ ಎಡಿಟ್ ಆಗಿದೆ. ಮ್ಯಾಮ್ ಎರಡು ಸತಿ ಅಂದರು, ಏನು ಸರ್ ಈ ಸತಿ ರೀಶೂಟ್ ಅಂತ. ಆ್ಯಕ್ಚುಲಿ ಅಂದಿದ್ದಾರೆ, ಎರಡು ಮೂರು ಸತಿ ರೀಶೂಟು ಆಗಿದೆ. ಕ್ಲೈಮ್ಯಾಕ್ಸ್ ಎರಡು ಮೂರು ಸತಿ ಅದು ಮತ್ತೆ ಮತ್ತೆ ರೀಶೂಟ್ ಆಗಿದೆ. ಯಾಕಂದರೆ ಒಂದು ಒಳ್ಳೆ ಪ್ರಾಡಕ್ಟ್ನ ಕೊಡಬೇಕು ಅನ್ನೋದಷ್ಟೇ ನನಗೆ ಇದ್ದಿದ್ದು. ಎಲ್ಲ ಮಾಡೋದು ನೋಡೋದು ಇಲ್ಲ, ಇನ್ನೂ ಏನೋ ಸ್ವಲ್ಪ ಈ ಸಿನಿಮಾಗೆ ಇನ್ನೂ ಏನೋ ಕೇಳ್ತಿದೆ ಅಂತ ಅನ್ಸಿದ್ಮೇಲೆ ಮತ್ತೆ ಇನ್ನೊಂದು ಸತಿ ಮಾಡೋದು. ಸ್ವಲ್ಪ ಟೈಮ್ ತೊಗೊಂಡಿದ್ದೀವಿ ನಾವು. ಆ್ಯಕ್ಚುಲಿ ಎರಡು ವರ್ಷ ಎರಡೂವರೆ ವರ್ಷ ಟೈಮ್ ತೊಗೊಂಡಿದ್ದೀವಿ. ಬಟ್ ಅದಕ್ಕೆ ತಕ್ಕಂಗೆ ಪ್ರಾಡಕ್ಟ್ ಇದೆ ಅಂತ ಅನ್ಕೊತಾ ಇದ್ದೀನಿ. ಪಾಸಿಂಗ್ ಕ್ಲೌಡ್ ಥರ ಆಗಲ್ಲ ನನ್ನ ಸಿನಿಮಾ ಅಂತ ಒಂದು ಕಾನ್ಫಿಡೆನ್ಸ್ ಇದೆ. ಯಾಕಂದರೆ ವಾರಕ್ಕೆ ತುಂಬ ಸಿನಿಮಾ ರಿಲೀಸ್ ಆಗ್ತಿದೆ, ಹೋಗ್ತಿದೆ, ಆಮ್, ಆ, ಆ ಥರ ಎಲ್ಲ ಆಗ್ತಿದೆ. ಆ ಥರ ಪಾಸಿಂಗ್ ಕ್ಲೌಡ್ ಆಗಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಂತೂ ಇದೆ. ನೋಡೋಣ, ಅಟ್ಲೀಸ್ಟ್ ಜನ ಎಲ್ಲೋ ಒಂದು ಕಡೆ ನೋಡ್ತಾರೆ. ಅಂದರೆ ಥಿಯೇಟ್ರಿಗೆ ಬಂದು ನೋಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಓ ಟಿ ಟಿ ಆಗಿರ್ಬೋದು, ಸ್ಯಾಟಲೈಟ್ ಆಗಿರ್ಬೋದು, ಎಲ್ಲೋ ಒಂದು ಕಡೆ ನನ್ನ ಸಿನಿಮಾ ನೋಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಅದು ನೋಡೋಣ.
ಜನ ವಾವ್ ಅನ್ಸ್ಬೇಕು, ಅದು ನಮ್ಮ ಇಂಟೆನ್ಷನ್. ಜಸ್ಟ್ ಕಥೆಯಲ್ಲಿ ಮಾತ್ರ ಅಲ್ಲ, ಸಾಂಗ್ಸು ಅಷ್ಟೇ. ಪ್ರತಿ ಸಾಂಗು ಕೇಳಿದಾಗ ವಾವ್ ಅನ್ಸ್ಬೇಕು, ಮತ್ತೆ ಮತ್ತೆ ಗುನುಗ್ತಾ ಇರಬೇಕು. ಈಗ ಬರೋ ಸಾಂಗ್ಗಳು ಅಷ್ಟೇ, ಒಂದ್ಸಲ ಎರಡು ಸಲ ಕೇಳಿದ್ರೆ ಹೊರಟೋಗ್ತವೆ, ಗಾಳಿಯಲ್ಲಿ ಹೊರಟೋಗ್ತವೆ. ಇನ್ನೊಂದು ಹತ್ತು ವರ್ಷ ಹದಿನೈದು ವರ್ಷ ಹೋದ್ರೆ ಸಾಂಗ್ ಮತ್ತೆ ಮತ್ತೆ ಕೇಳಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ರೀವರ್ಕ್ಸ್ ಮಾಡಿ ಆ, ಒಂದು ಸಿನಿಮಾ ಮಾಡಬೇಕಂದ್ರೆ ಅಷ್ಟು ಬೇಗ ಈಗಿನ ಕಾಲದಲ್ಲಿ ಆಗಲ್ಲ. ಹಳೆ ಕಾಲದಲ್ಲಿ ಜಸ್ಟ್ ತಿಂಗಳುಗಳಲ್ಲಿ ಮಾಡಾಕ್ತಾ ಇದ್ರು. ಸೊ ಈಗಿನ ಕಾಲದಲ್ಲಿ ತುಂಬ ಏನೇನು ಬೇಕು ಅದಕ್ಕೆ ಕಂಪ್ಲೀಟಾಗಿ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಷ್ಟು ಪ್ರೊವೈಡ್ ಮಾಡಿ ಪ್ರಾಡಕ್ಟ್ ರೆಡಿ ಮಾಡಿ.
ಯಾವ ಜಾನರ್ ಸಿನಿಮಾ ಸರ್? ಯಾವ?
ಇದ್ರೂ ನೋಡಲ್ಲ, ರೊಮ್ಯಾನ್ಸು ಬೇಕು, ಸ್ವಲ್ಪ ರೊಮ್ಯಾನ್ಸು ಇದೆ, ಎಂಟರ್ಟೈನ್ಮೆಂಟು ಬೇಕು, ಎಂಟರ್ಟೈನ್ಮೆಂಟು ಇದೆ, ಡ್ರಾಮಾ ಬೇಕು, ಡ್ರಾಮಾನೂ ಇದೆ. ಆಲ್ಮೋಸ್ಟ್ it's mixture of ಎಲ್ಲ ಜಾನರ್ಸ್ ಇದೆ.
ಒಂದು ಆ್ಯಕ್ಷನ್ ಒಂದಿಲ್ಲ.
ಪ್ರೆಸೆಂಟ್ ನಡೀತಾ ಇದೆ, ಬಟ್ ನೀವು ಇನ್ನೊಂದು ಸಾವಿರ ವರ್ಷ ಹಿಂದೆ ತಗೊಂಡ್ರು, ಇನ್ನೊಂದು ಸಾವಿರ ವರ್ಷ ಮುಂದಕ್ಕೆ ಹೋದ್ರು ಈ ಕತೆ ಅಂತೂ ನಡೆಯುತ್ತೆ.
ಹಾಂ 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 ಅಲ್ಲ ಅಲ್ಲ,
ಎಲ್ಲೋ ಒಂದ್ ಕಡೆ ಲಿಂಕ್ ಅಂತೂ ಆಗುತ್ತೆ.
ಈ ಕಾಲಘಟ್ಟದಲ್ಲಿ
ಇವಾಗ ನಾವು ಮಾಡಿರೋದಂತೂ ಈ ಕಾಲಘಟ್ಟದಲ್ಲಿ, ಬಟ್ ಲಿಂಕ್ ಅಂತೂ ಎಲ್ಲ ಕಡೆ ಆಗುತ್ತೆ.
ನೋಡಿ, ಇವತ್ತಿದ್ದವ್ರು ನಾಳೆ ಇರಲ್ಲ. ಸೊ ಈ ಒಂದು ಸಮಯ ಏನಿದೆ ಇದನ್ನ ನಾವು ಪೂರ್ತಿಯಾಗಿ ಅನುಭವಿಸ್ಬಿಡ್ಬೇಕು. ಆ್ಯಂಡ್ ಇವಾಗಿರೋ ಟೈಮ್ ಮುಂದೆ ಇರಲ್ಲ. ಸೊ ಹಾಗಾಗಿ ನಮ್ಮ ನಾವು ನೆಕ್ಸ್ಟ್ ರಿಗ್ರೆಟ್ ಮಾಡಬಾರ್ದು, ಅಯ್ಯೋ ಆ ಟೈಮ್ನ ನಾನು ವೇಸ್ಟ್ ಮಾಡಿಬಿಟ್ಟೆ, ಆ ಟೈಮಲ್ಲಿ ನಾನು ಏನೂ ಮಾಡಲಿಲ್ಲ, ಅದಿದ್ದಿದ್ರೆ ಆ ಟೈಮಲ್ಲಿ ನಾನು ಏನಾದ್ರು ಮಾಡಿದ್ದಿದ್ರೆ ಇವತ್ತು ಹಿಂಗೆ ಆಗ್ತಾ ಇರಲಿಲ್ಲ ಅನ್ನೋ ರಿಗ್ರೆಟ್ ಮಾಡಬಾರ್ದು ಅಂತಂದರೆ ಸಮಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನಾನು ಅಷ್ಟೇ, ಎಲ್ಲೇ ಹೋಗ್ಬೇಕಂದ್ರೂ ಆ ಟೈಮ್ ಅಂತಂದ್ರೆ ಆ ಟೈಮಿಗೆ ಕರೆಕ್ಟಾಗಿ ಹೋಗ್ತೀನಿ. ಈಗ ಶೂಟಿಂಗ್ ಅಂತಂದ್ರೂ ಅಷ್ಟೇ, ಆ ಟೈಮ್ ಅಂತಂದರೆ ಟೈಮ್ನ ಪ್ರಾಪರಾಗಿ ಫಾಲೋ ಮಾಡ್ತೀನಿ. ನಾನು ನಾನು ಫಾಲೋ ಮಾಡ್ತೀನಿ, ಹಾಗೆ ನನ್ನ ಜೊತೆಲಿರೋರು ಅದನ್ನು ಫಾಲೋ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಅದು ಮಾಡಿಲ್ಲ ಅಂದರೆ ಸಿಟ್ಟು ಬಂದ್ಬಿಡುತ್ತೆ ನನಗೆ. ಸೊ <laughs>
ಅಲ್ಲ, ನಾನು ಏನಕ್ಕೆ ಈ ಕ್ವಶನ್ ಕೇಳಿದೆ ಅಂದ್ರೆ, ಬಿಗ್ ಬಾಸ್ ಇಂದ ಬಂದ್ಮೇಲೆ ನಾನೇ ನಿಮಗೆ ಕಾಲ್ ಮಾಡಿದ್ದೆ ನಾಲ್ಕೈದು ಬಾರಿ ಇಂಟರ್ವ್ಯೂಸ್ಗೆ.
ಹಾಂ
ಅದಾದ ನಂತರ ನೀವು ಹೇಳಿದ್ರಿ ಶನಿವಾರ ಕೊಡ್ತೀನಿ, ಶುಕ್ರವಾರ ಕೊಡ್ತೀನಿ, ಮತ್ತೆ ಮಂಡೇ ಕೊಡ್ತೀನಿ ಅಂತ ಹೇಳಿದ್ರಿ.
ಹ್ಞೂ
ಅದಾದ ನಂತರ ಈ ಸಡನ್ ಆಗಿ ಇನ್ನೇನು ಹೊರಡ್ಬೇಕು ಅನ್ನೋ ಟೈಮಲ್ಲಿ ನೀವು ಹೇಳಿದ್ರಿ ಇಲ್ಲ ಸರ್ ಕೊಡಕ್ಕಾಗಲ್ಲ ಅಂತ.
ಹ್ಞೂ
ಸೊ ಅಲ್ಲೇನಾಗುತ್ತೆ, ಒಂದು ಕಂಪ್ನಿಯಲ್ಲಿ ಆಗಿರ್ಬೋದು, ಒಂದು ಚಾನಲ್ ಅಲ್ಲಿ ಆಗಿರ್ಬೋದು, ಮೂರು ಜನ ಕ್ಯಾಮ್ರಾಮನ್ಸ್, ಒಬ್ಬ ಕ್ಯಾಬ್ ಡ್ರೈವರ್, ಒಬ್ಬ ಆಂಕರ್ ವೆಯ್ಟ್ ಮಾಡ್ತಿರ್ತಾರೆ ಸಮಯಕ್ಕೋಸ್ಕರ, ನಿಮ್ಗೋಸ್ಕರ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಶೆಡ್ಯೂಲ್ ತಗೊಂಡು ಬೇರೆ ಶೆಡ್ಯೂಲ್ಸ್ನೆಲ್ಲ ಪೋಸ್ಟ್ಪೋನ್ ಮಾಡ್ಕೊಂಡು ವೆಯ್ಟ್ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಅಂತ ಟೈಮಲ್ಲಿ ಸಡನ್ ಆಗಿ ಇಲ್ಲ ಅಂತಂದ್ರೆ, ಸೊ ನಿಮ್ಗೆ ಕೊಡಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಕೊಡಬೇಡಿ.
ಹಾಂ,
ಅದನ್ನ ಬೇರೆ ಸೆಲೆಬ್ರಿಟಿ ಫಾಲೋ ಅಪ್ ಮಾಡ್ಕೊಂತಾರೆ. ಸೊ ಬೇರೊಬ್ಬರ ಸಮಯವನ್ನ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಿದ್ದೀನಿ.
ಇಲ್ಲ ಇಲ್ಲ ಸರ್, ನಾನು ನಿಮಗೆ ಇಂಟರ್
ನಾನು ನೀವು ನಿಮ್ಮ ಹತ್ರನೂ ಮಾತಾಡಿದೆ, ನಿಮ್ಮ ಡಿಸೈನರ್ ಹತ್ರನೂ ಮಾತಾಡಿದ್ದೆ ನಾನು.
ಇರಿ ಇರಿ ಹೇಳ್ತೀನಿ. ಇದು ನಾನು ಕನ್ವೆ ಮಾಡ್ಬಿಡ್ತೀನಿ ನಿಮ್ಗೇನು ಅಂತ ಹೇಳಿ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವರು ಶೆಡ್ಯೂ ಅವ್ರು ಏನೇನು ಸ್ಕೆಡ್ಯೂಲ್ ಮಾಡಿದ್ರು ನನಗೆ ಗೊತ್ತಿರಲಿಲ್ಲ. ನಾನು ಅವಾಗ ತಾನೇ ಬಿಗ್ ಬಾಸಿಂದ ಹೊರಗೆ ಬಂದಿದ್ದೆ. ಅವ್ರು ಏನೇನು ಸ್ಕೆಡ್ಯೂಲ್ ಮಾಡಿದ್ರು ನಂಗೆ ಗೊತ್ತಿಲ್ಲ. ಎಷ್ಟು ಸ್ಕೆಡ್ಯೂಲ್ ಆಗಿತ್ತು ಅಷ್ಟಕ್ಕೆ ನಾನು ಇಂಟರ್ವ್ಯೂಸ್ ಕೊಟ್ಟಿದ್ದೀನಿ ಪ್ರಾಪರಾಗಿ. ಬಟ್ ನನಗೆ ಹೇಳ್ದೆ ಅವ್ರು ಏನು ಯಾರ್ಯಾರಿಗೆ ಕೊಟ್ಟಿದ್ರಲ್ಲ ಅದು ಏನಾಗಿದೆ ಅಂತಂದರೆ ಅದು ಅಲ್ಲಲ್ಲೇ, ಅಂದರೆ ನಾನು ಹೇಳಿರಲಿಲ್ಲ ಅವ್ರಿಗೆ ವೆಯ್ಟ್ ಮಾಡಿಸಿ ಅಂತಲೂ ನಾನು ಹೇಳಿರಲಿಲ್ಲ. ಅದು ಸ್ವಲ್ಪ ಮಿಸ್ಕಮ್ಯುನಿಕೇಷನ್ ಆಗಿದೆ ಸರ್. ಕೊಡಲೇಬಾರ್ದು ಅನ್ನೋದಂತೂ ಇರಲಿಲ್ಲ. ಬಟ್
ಇಲ್ಲ, ನೀವು ಹೇಳಿದ್ರಿ ನನ್ನ ಹತ್ರ, ನಾನು ನಿಮ್ಮನ್ನು ಪರ್ಸನಲ್ ಆಗಿ ಕಾಂಟ್ಯಾಕ್ಟ್ ಮಾಡಿದೆ.
ಹ್ಞೂ
ಶುಕ್ರವಾರ ಅಂತ ಹೇಳಿದ್ರಿ, ಶನಿವಾರ ಅಂತ ಹೇಳಿದ್ರಿ, ಅಂಡ್ ಮನೆ ಹತ್ರನೂ ಕೂಡ ನಾನು ಬಂದು ವಾಪಸ್ ಹೋಗಿದ್ದೆ.
ನೀವು ಬಂದಿದ್ರಾ ಮನೆ ಹತ್ರ?
ಬಂದು ಮನೆ ಹತ್ರ ಮನೆ ಹತ್ರ ಬಂದು ವಾಪಸ್ ಹೋದೆ. ಇಲ್ಲ ಸರ್, ಇವತ್ತು ಕೊಡೋಕ್ಕಾಗಲ್ಲ ಅಂತಾನು ಹೇಳಿದ್ರಿ.
ಅದು ನಾನು ಹೇಳಿದ್ನ ನಿಮಗೆ
ನೀವೇ ಹೇಳಿದ್ರಿ. ನಾನು ಕಾಲಲ್ಲಿ ಮಾತಾಡಿದ್ದೆ. ಸಂಜೆ ಏಳು ಗಂಟೆಗೆ ಬಂದಿದ್ದೆ ನಾನು.
ಸಂಜೆ ಏಳು ಗಂಟೆಗೆ?
ಸೊ ಅದಕ್ಕೆ ನಾನು ನನ್ನ ಇಂಟೆನ್ಷನ್ ಅಂತಂದ್ರೆ, ಅಲ್ಲ ಇಲ್ಲ ಇಲ್ಲ ನಿಮ್ಮ ಹತ್ರನೇ ಮಾತಾಡಿದ್ದೆ ಪರ್ಸನಲ್, ನಾನು ನಿಮ್ಮ ಹತ್ರನೇ ಮಾತಾಡಿದ್ದೆ.
ನನ್ನ ಡಿಸೈನರ್ ಇರ್ಬೇಕು ಸರ್ ಅದು. ಹೌದಾ
ಸೊ ನನ್ಗೇನಂತಂದ್ರೆ ಕೊಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಬೇಡ, ಬಟ್ ಏನಂತಂದ್ರೆ ಬೇರೊಬ್ಬರ ಸಮಯ, ಯಾಕಂದ್ರೆ ನೀವು ಒಬ್ಬ ಸೆಲೆಬ್ರಿಟಿ ನಾವು ಫಾಲೋ ಅಪ್ ಮಾಡ್ಕೊಂಡಿರ್ತೀವಿ ಅಂತಂದ್ರೆ ಅಲ್ಲಿ ಬೇರೊಬ್ಬರ ಐದು ಜನ value timings ಅಲ್ವಾ?
sir? Bigg Boss sir, I agree that, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಬಿಗ್ ಬಾಸ್ ಇಂದ ಬಂದು ಹೊಸದ್ರಲ್ಲಿ ಸುಮಾರು ಜನಕ್ಕೆ ಇಂಟರ್ವ್ಯೂಸ್ ಕೊಟ್ಟಿದ್ದೀನಿ. ನೀನೇ ನೋ ನೀವುಗಳೇ ನೋಡಿರ್ಬೋದು ನಾನು ಎಷ್ಟು ಜನಕ್ಕೆ ಇಂಟರ್ವ್ಯೂಸ್ ಕೊಟ್ಟಿದ್ದೆ ಅಂತ. ಲೈಕ್ ಅದಲ್ಲದೆ ಬೇರೆ ಬೇರೆ ಕೆಲಸಗಳು, ನಂದು ಏನೇನೋ ಪರ್ಸ್ನಲ್ ಕೆಲಸಗಳು ಸ್ವಲ್ಪ ಲೈನ್ ಅಪ್ ಆಗಿತ್ತು ಆ ಟೈಮಲ್ಲಿ. ನಿಮಗೆ ಕೊಡಲೇಬಾರ್ದು ಅನ್ನೋ ಇಂಟೆನ್ಷನ್ ಅಂತೂ ಖಂಡಿತ ಇಲ್ಲ.
ಅಲ್ಲ ಅಲ್ಲ, ನಾನು ಹೇಳ್ತೀನಿ,
ಸೊ ಅಲ್ಲ ಹೇಳ್ಬಿಡ್ತೀನಿ, ಬೇರೆ ಬೇರೆ ಕೆಲಸಗಳು ಲೈನ್ ಅಪ್ ಆಗಿತ್ತು ಆ ಟೈಮಲ್ಲಿ. ಅಂದರೆ ಎಷ್ಟು ಜನಕ್ಕೆ ಸಾಧ್ಯನೋ ಅಷ್ಟು ಜನಕ್ಕೆ ಕೊಟ್ಟಿದ್ದೀನಿ. ಕೊಡ್ ಕೊಡಲೇಬಾರ್ದು ಕೊಡಬಾರ್ದು ಅನ್ನೋ ಇಂಟೆನ್ಷನ್ಸ್ ಆಗಲಿ ನಮಗಿಲ್ಲ. ಬಟ್ ಏನಾಗಿದೆ ಅಂತಂದರೆ ಕೆಲವೊಂದು ನನಗೆ ಪರ್ಸ್ನಲ್ ಕೆಲಸಗಳಿದ್ದಾಗ ಅಲ್ಲೆಲ್ಲೋ ಮಿಸ್ ಆಗಿರಬೇಕು. ಬಟ್ ಇಂಟೆನ್ಷನಲಿ ನಿಮಗೆ ಇಂಟರ್ವ್ಯೂ ಕೊಡಬಾರ್ದು ಅಂತ ಹೇಳಿ ಅನ್ನೋದಂತೂ ಖಂಡಿತ ಇಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ನೀವೇನಾದರೂ ನಮ್ಮ ಮನೆ ಮುಂದೆ ಬಂದಿದ್ದೀರಾ ಅಂತ ಗೊತ್ತಿದ್ದಿದ್ರೆ ಖಂಡಿತ ನಾನು ಮೇಲ್ ಕರೆದಿರ್ತಿದ್ದೆ ನಿಮ್ಮನ್ನ. ನೀವು ಮನೆ ಹತ್ರ ಬಂದಿರೋದು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾಕೆಂದರೆ ಮನೆ ಈಗ ಅಲ್ಲ ಅಲ್ಲ ಈಗ ಈಗ ತಾನೇ ನನಗೆ ಒಬ್ಬರು, ಅದೇ ಅವ್ರ ಹೆಸರೇನು ಹೇಳಿ, ಆ ಸುಜಯ್ ಸುಜಯ್ ಅವರು ನಾನು ಅವ್ರಿಗೆ ಹೇಳೇ ಇರಲಿಲ್ಲ, ಅವ್ರಿಗೆ ನಾನು ಇಂಟರ್ವ್ಯೂ ಕೊಡ್ತೀನಿ ಅಂತಾನೆ ಹೇಳಿರ್ಲಿಲ್ಲ.
ನಾನು ಕಾಲ್ ಮಾಡಿ ಮಾತಾಡಿದ್ದೆ ಮೇಡಮ್. ಸುಜಯ್.
ಬಟ್ ಅವ್ರು ನಮ್ಮ ಮನೆ ಹತ್ರ ಬಂದಿದ್ದಾರೆ ಅಂದಿದ್ದಕ್ಕೆ ನಾನು ಬಂದ್ಬಿಟ್ಟಿದ್ದೀನಿ ಮ್ಯಾಮ್, ನಿಮ್ಮ ಮನೆ ಮುಂದೆ ವೆಯ್ಟ್ ಮಾಡ್ತಿದ್ದೀನಿ ಅಂದಿದ್ದಕ್ಕೆ ಇಮಿಡಿಯೇಟ್ ನಾನು ಮೇಲ್ ಕರೆದು ಇಂಟರ್ವ್ಯೂ ಕೊಟ್ಟಿದ್ದೀನಿ. ನೀವು ಹಂಗೆ ಮನೆ ಹತ್ರ ಬಂದಿದ್ದೀರಾ ಅಂದಿದ್ರೆ ನಾನು ಖಂಡಿತ ಇಂಟರ್ವ್ಯೂ ಕೊಡ್ತಿದ್ದೆ, ನಾನು ನೋ ಅಂತ ಹೇಳ್ತಾನೆ ಇರಲಿಲ್ಲ. ಬಟ್ ಮನೆ ಹತ್ರ ಬಂದ್ ಬಂದಿಲ್ಲದೆ ಬಂದಿಲ್ಲ ಅಂದಿದ್ದಕ್ಕೆ ನಾನು ನೋ ಅಂದಿರ್ಬೋದೇ ಹೊರತು ಮನೆ ಹತ್ರ ಬಂದಿದ್ರೆ ಖಂಡಿತ ಕೊಡ್ತಿದ್ದೆ.
ಇಲ್ಲ ಇಲ್ಲ, ಇಷ್ಟು ಏನಾಗಿದೆ ಅಂತಂದ್ರೆ ಗುರುವಾರ
ಸರ್, ಒಂದು ನಿಮಿಷ.
ಇರಿ ಇರಿ.
ಒಂದ್ಸಲ ಟೈಮ್ ಕೊಟ್ಟಾಗ ಆ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. ಅವರು ಟೈಮ್ ಐದು ಜನ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡಿ ಅನ್ನುವಂಥ ಕಾರಣ ನಾನು ಹೇಳ್ತಿದ್ದೀನಿ ಅಷ್ಟೇ.
Okay sir, okay,
Thank you, ಒಳ್ಳೇದಾಗ್ಲಿ ನಿಮ್ಮ ಸಿನಿಮಾಗೆ.
Thank you.
thank you sir.
Thank you so much.
Sir, ಇನ್ನೊಂದು
ಮನೆಯಲ್ಲೂ ಒಂದೊಂದು ರಾಮಾಯಣ ಇರುತ್ತೆ. ಅದೇ ಥರ ಕೃಷ್ಣ ಅನ್ನೋ ವ್ಯಕ್ತಿಯ ಜೀವನದಲ್ಲಿ ಏನು ರಾಮಾಯಣ ಆಯಿತೋ ಅದು Middle Class Ramayana.
ಸ್ವಲ್ಪ
ಆಗ
ಇವಾಗ ಎಲ್ಲ ವಿಷಯ ಅಂದಮೇಲೆ ನಿಮ್ಮ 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 ಲೈಫ್ ಸ್ಟೈಲಲ್ಲೂ ಒಂದು ಒಂದೊಳ್ಳೆ ರಾಮಾಯಣ ಇರುತ್ತೆ, ಒಂದೊಳ್ಳೆ ಕತೆ, ನೀವು ಹೇಳ್ಕೊಳಕ್ಕೆ ಒಂದು ಕತೆ ಇರುತ್ತೆ.
ಆಬ್ವಿಯಸ್ಲಿ
ಆ ಥರದ ಕತೆ ಪ್ರತಿಯೊಬ್ಬರ ಜೀವನದಲ್ಲೂ ಇರುತ್ತೆ. ಆ ಥರ ಆ್ಯಕ್ಚುಲಿ ಅಂದ್ಕೊಂಡಿದ್ದೆ, ಎಕ್ಸ್ಪೆಕ್ಟ್ ಮಾಡಿದ್ದೆ ಕತೆ ಈ ಕ್ವಶನ್ ಬರುತ್ತೆ ಅಂತ.
ಎಲ್ಲ ಎಲ್ಲರ ಜೀವನದಲ್ಲೂ ಒಂದು ಆಯಣ ಇರ್ತದೆ. ನಮ್ಮ ಹೀರೋ ಕೃಷ್ಣನ ಮಿಡಲ್ ಕ್ಲಾಸಲ್ಲಿ ನಡೆಯುವಂತಹ ಒಂದು ಆಯಣನೇ ಈ ರಾಮಾಯಣ.
ನೀವು ಎಸ್ ನಾರಾಯಣ್ ಸರ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಅದೊಂದು ವಿಷಯ ಹೇಳ್ಬೇಕಿತ್ತು ಆ್ಯಕ್ಚುಲಿ. ನಮ್ಮ ಸಿನಿಮಾದಲ್ಲಿ ಎಸ್ ನಾರಾಯಣ್ ಸರ್ ಬರಬೇಕಿತ್ತು, ಅವ್ರ ಕಾರಣಾಂತರಗಳಿಂದ ಬರಲಿಲ್ಲ.
ಬರಬೇಕಿತ್ತು ಆ್ಯಕ್ಚುಲಿ.
ಅವ್ರು ಮಾಡಿರ್ತಕ್ಕಂತಹ ಪಾತ್ರ ನಮ್ಮ ಮೋಕ್ಷಿತ್ ಅವ್ರು ಹೇಳ್ದಾಗೆ ಒಂದೊಂದು ಡೈಲಾಗು ನೀವು ಖಂಡಿತವಾಗ್ಲೂ ನಗ್ತೀರ, ಅಷ್ಟು ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದೇನಂದ್ರೆ ನಮ್ಮ ಸಿನಿಮಾದಲ್ಲಿ ಇನ್ನೊಬ್ರು ಹೀರೋಯಿನ್ ಇದ್ದಾರೆ, ಯುಕ್ತ ಅಂತ. ಅವರು ಈ ಒಂದು ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರ ಮಾಡಿದ್ದಾರೆ.
ಐದು ಸಾಂಗ್ ಇದೆ. ಐದು ಸಾಂಗ್ಗಳಲ್ಲಿ ಒಂದು ಸಾಂಗು ರಾಧೆ ರಾಧೆ ಅಂತ ನಿಹಾಲ್ ಅಂತ ಹಾಡಿರೋದು. ಸೊ ನಿಹಾಲ್ ತೋರ್ ಅಂತ, ಅದಕ್ಕೆ ಲಿರಿಕ್ಸ್ ಬಂದು ವಿಜಯೇಶ್ವರ್ ಅಂತ ಬರೆದಿದ್ದಾರೆ. ಇನ್ನೊಂದು ಇನ್ನೊಂದು ಸಾಂಗ್ ಬಂದು ಒಲವಾಗಿ ಅಂತ ಇನ್ನೊಂದು ಟೆನ್ ಡೇಸಲ್ಲಿ ರಿಲೀಸ್ ಮಾಡ್ತೀವಿ. ಆ ಸಾಂಗ್ ಲಿರಿಕ್ಸ್ ಬಂದು ದಿನೇಶ್ ಲಕ್ಕಿ ಅಂತ ಅವ್ರು ಬರೆದಿರೋದು. ಸೊ ರಾಜೇಶ್ ಕೃಷ್ಣ ಸರ್ ಸಾಂಗ್ ಹಾಡಿದ್ದಾರೆ. ಸೊ ಇನ್ನೂ ಇನ್ನೊಂದು ಸಾಂಗು ಮ್ಯಾರೇಜ್ ಸಾಂಗ್ ಒಂದು ಬಿಟ್ ಸಾಂಗ್ ಒಂದು ಹೋಗುತ್ತೆ, ಅದು ಅನುರಾಧ ಭಟ್ ಮ್ಯಾಮ್ ಹಾಡಿದ್ದಾರೆ. ಸೊ ಇನ್ನೊಂದು ಪ್ಯಾಥೋ ಸಾಂಗ್ ಇದೆ, ಪ್ಯಾಥೋ ಸಾಂಗ್ ಶ್ರೀಲಕ್ಷ್ಮಿ ಬೆಳಮಣ್ಣು ಅಂತ, ಸೊ ಅವ್ರು ಹಾಡಿದ್ದಾರೆ. ಅದು ಎರಡು ವರ್ಷ ಇದೆ, ಮೇಲ್ ಮತ್ತು ಫಿಮೇಲ್ ವರ್ಷನು. ಸೊ ಟೋಟಲ್ ಐದು ಸಾಂಗ್ ಇದೆ ನಮ್ಮ ಸಿನಿಮಾದಲ್ಲಿ. ಸೊ ಓವರ್ ಆಲ್ ಮೂವಿ ಚೆನ್ನಾಗಿ ಬಂದಿದೆ. ಆ, ಕಷ್ಟಪಟ್ಟು ಅಂತ ಹೇಳೋದು ಇಷ್ಟಪಟ್ಟೆ ಮಾಡಿದ್ದೀನಿ ಮ್ಯೂಸಿಕ್ನ.
ಕಷ್ಟ ಕಾಣಿಸುತ್ತೆ ಅಂದರೆ.
ಓವರ್ ಆಲ್ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. Thank you.
Sir, producer sir.
ನೀವು ನಾವು ಹೇಳಿದ ತಕ್ಷಣ ಹೇಳ್ಬಿಟ್ಟು ಬಂದಿದ್ದೀರಾ, ಅದಕ್ಕೋಸ್ಕರ ನಿಮ್ಗೆ ತುಂಬ ಧನ್ಯವಾದಗಳು. ಇವಾಗ ನಾವು ಮಾಡ್ಬಿಟ್ಟಿದ್ದೀವ ಮೂವಿ, ಅದು ಮುಂದೆ ಏನಾಗುತ್ತೋ ಬಿಡುತ್ತೋ ಅದು ನಿಮ್ಮ ಮೇಲೆ ಡಿಪೆಂಡ್ ಇದೆ ಡಿಸಿಷನು. ನೀವು ಸಪೋರ್ಟ್ ಮಾಡಬೇಕು ಕೇಳ್ಕೊತೀವಿ. ಆಮೇಲೆ ನಮ್ಗೆ ಸ್ಟೋರಿ ಹೇಳಿದ್ರು ಡೈರೆಕ್ಟ್ರು, ಒಂದು ಸ್ವಲ್ಪ ಚೆನ್ನಾಗಿತ್ತು, ಬರ್ತಾ ಬರ್ತಾ ಇನ್ನೂ ಚೆನ್ನಾಗಾಯಿತು. ಅದಕ್ಕೋಸ್ಕರ ನಾವು ಪ್ರೊಡ್ಯೂಸ್ ಮಾಡಿದ್ವಿ. ಆಮೇಲೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಯಾರ್ದು ವಲ್ಗರ್ ಇಲ್ಲ ಏನಿಲ್ಲ, ಫ್ಯಾಮಿಲಿ ಫುಲ್ಲು ಕೂತ್ಕೊಂಡು ನೋಡ್ಬೋದು. ಯಾವುದು ಆ ಥರ ಅದು ಕೊಟ್ಟು ಅವ್ರು ಬಂದು ನೋಡೋರು ಪ್ರೇಕ್ಷಕರು ಯಾವುದೇ ಥರ ಮೋಸ ಆಗಲ್ಲ ದುಡ್ಡು ಕೊಟ್ಟಿದ್ದಕ್ಕೆ. ಅದಂತೂ ನಾನು ಸತ್ ಸತ್ಯವಾಗಿ ಹೇಳ್ತೀನಿ
ಡೈರೆಕ್ಟ್ ನಿಮ್ಮ ಫ್ರೆಂಡಾ ಸರ್? ಹೆಂಗೆ ಹೆಂಗೆ ಪರಿಚಯ ಆಯಿತು?
ಸರ್.
ಡೈರೆಕ್ಟ್ ನಿಮ್ಮ ಪರಿಚಯನಾ?
ಇಲ್ಲ, ಏನು ಬರ್ತಾ ಬರ್ತಾ ಪರಿಚಯ ಆಯಿತು, ಫಸ್ಟ್ ಪರಿಚಯ ಇರಲಿಲ್ಲ.
ಫಸ್ಟ್ ಹೆಂಗೆ ಪರಿಚಯ?
ಬಟ್ ಇವರು ಹೀರೋ ಕಡೆಯಿಂದ ಸ್ವಲ್ಪ ಪರಿಚಯ ಇತ್ತು. ಬಟ್ ಅವ್ರದ್ದು ಫಸ್ಟ್ ಮೂವಿ ನೋಡಿ ಮಾಡು.
ಮೊದಲನೇ ಸಿನಿಮಾದಲ್ಲೂ ಇವರೇ ಹೀರೋ ಮಾಡಿದರು, ರೆಬೆಲ್ ಹುಡುಗರು ಅಂತ. ಹಾಗಾಗಿ ಡೈರೆಕ್ಟ್ ಇವ್ರ ಪರಿಚಯ.
ನೀವು ಸಪೋರ್ಟ್ ಕೊಡಬೇಕು, ನಿಮ್ಮಿಂದ ಎಲ್ಲ ನಮ್ದೆಲ್ಲ ಮುಗ್ದೋಗಿದೆ ಇನ್ಮೇಲೆ.